Millet besan dosa. ಈ ದೋಸೆ ಅಂತಂದರೆ ಯೂಶಲಿ ಎಲ್ಲರಿಗೂ ಗೊತ್ತಿರೋದೆ. ಸೊ ಉದ್ದಿನ ದೋಸೆ ಮಾಡ್ತೀವಿ, ಹಾಗೆ ಗೋಧಿ ದೋಸೆ ಮಾಡ್ತೀವಿ, ಈರುಳ್ಳಿ ದೋಸೆ, ಆ ಥರದ್ದೆಲ್ಲ. ಈ ವೆಯ್ಟ್ ಲಾಸ್ ಆಗಬೇಕು ಅನ್ನೋರಿಗೆ ಸೊ ಯಾವ ಥರ ಫುಡ್ಡನ್ನು ತೊಗೊಳ್ಬೇಕು, ಬೆಳಿಗ್ಗೆ ನಾವು ತಿಂಡಿ ತಿನ್ಬೋದಾ ಇಲ್ವಾ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿರುತ್ತೆ. ಸೊ ಹಾಗಾಗಿ ಬಹಳಷ್ಟು ಮಂದಿ ಈ ಓಟ್ಸ್ ಮೀಲ್ ಅನ್ನುವಂಥದ್ದನ್ನು ಫಾಲೋ ಮಾಡ್ಕೊಂಡು ಹೋಗ್ತೀರಿ. ಸೊ ಓಟ್ಸ್ ಮೀಲ್ ತಗೊಂಡಷ್ಟು ಏನಾಗುತ್ತೆ ಅಂತಂದರೆ ವಾತ ಮತ್ತು ಪಿತ್ತ ಎರಡೂ ಜಾಸ್ತಿಯಾಗಿ ಕೆಲವೊಂದು ಡಿಸೀಸ್, ಗ್ಯಾಸ್ಟ್ರೈಟಿಸ್ ಇರ್ಬೋದು ಅಥವಾ ಜಾಯಿಂಟ್ ಪೇಯ್ನ್ ಇರ್ಬೋದು ಅಥವಾ ರಾತ್ರಿ ನಿದ್ದೆ ಬರದೇ ಇರ್ತಕ್ಕಂಥ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿನೇ ಈ millets ಇರ್ಬೋದು ಅಥವಾ ಓಟ್ಸ್ ಇರ್ಬೋದು, ಡ್ರೈ ಫುಡ್ಡನ್ನು ನಾವು ತೊಗೊಳ್ಬೇಕಾದ್ರೆ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ನಾವು ಇಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟನ್ನು ಸೇರಿಸ್ಬೇಕಾಗತ್ತೆ. ಸೊ ಆ ಇಂಗ್ರೀಡಿಯೆಂಟ್ ಏನು ಅನ್ನೋದನ್ನು ನೋಡೋಣ ಬನ್ನಿ. ಮಿಲ್ಲೆಟ್ ಬೇಸನ್ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: ಅರ್ಧ ಕಪ್ ಬೇಸನ್, ಮಿಲ್ಲೆಟ್ ಪುಡಿ, ಉಪ್ಪು. ಇಲ್ಲಿಗ ಮಿಲ್ಲೆಟಿನ ಪುಡಿ ಇದೆ. ಇದು ಮಲ್ಟಿ ಮಿಲ್ಲೆಟನ್ನು ಹಾಕಿದ್ದೇವೆ. ನೀವು ಯಾವುದಾದ್ರೂ ಒಂದು ಮಿಲ್ಲೆಟಿನ ಪುಡಿನ ಸಮೇತ ಮಾಡ್ಕೊಳ್ಬೋದು ಅಥವಾ ಮಲ್ಟಿ ಮಿಲ್ಲೆಟ್ ಪುಡಿ ಸಮೇತ ಮಾಡ್ಕೊಳ್ಬೋದು. ಸೊ ಇದನ್ನೊಂದು ಅರ್ಧ ಕಪ್ಪಿನಷ್ಟು ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಹಾಗೆ ಒಂದು ಅರ್ಧ ಕಪ್ಪಿನಷ್ಟು ಬೇಸನ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದು ಪಿತ್ತವನ್ನು ಕಡಿಮೆ ಮಾಡುತ್ತೆ. ಸೊ ಈ ಮಿಲ್ಲೆಟನ್ನು ಯೂಸ್ ಮಾಡಿ ವಾತ ಪಿತ್ತ ಜಾಸ್ತಿ ಆಗೋದ್ರಿಂದ ಸೊ ಅದ್ರ ಜೊತೆಗೆ ನಾವು ಒಂದು ಸಮ ಪ್ರಮಾಣದಲ್ಲಿ ಬೇಸನ್ನ ಯೂಸ್ ಮಾಡೋದ್ರಿಂದ ಇಲ್ಲಿ ವಾತ ಪಿತ್ತ ಕಫ ಏನಿದೆ ಮೂರೂ ಸಮೇತ ಬ್ಯಾಲೆನ್ಸ್ ಆಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸೊ ಒಂದು ಕಾಲು ಚಮಚದಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಈ ದೋಸೆ ಬ್ಯಾಟರ್ ಯಾವ ಥರ ಬರುತ್ತೆ ಅದೇ ಹದಕ್ಕೆ ಈಗ ನೀರನ್ನು ಸೇರಿಕೊಂಡು ದೋಸೆ ಬ್ಯಾಟರ್ ಹದಕ್ಕೆ ಇದನ್ನು ಕಲಿಸ್ಕೊಳ್ಳೋಣ. ಯಾವುದೇ ಥರದ ಲಂಪ್ ಇಲ್ಲಿ ಉಳಿಬಾರ್ದು. ಸೊ ಆ ಥರ ಸ್ವಲ್ಪ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ ಈಸಿಯಾಗಿ, ಈಗ ಯೂಶ್ವಲಿ ಬೊಜ್ಜು ಬರ್ತಕ್ಕಂಥದ್ದು ಅಥವಾ ಒಬೆಸಿಟಿ ಆಗುವಂಥದ್ದು ಏನಾಗುತ್ತೆ ಅಂತಂದರೆ ಈಗ ಟೈಮ್ ಇರೋದಿಲ್ಲ, ಡಯಟ್ ಮಾಡೋದಕ್ಕಾಗಲಿ ಅಥವಾ ಹೆಲ್ದಿ ಫುಡ್ಡನ್ನು ತಗೊಳ್ಳೋದಕ್ಕಾಗಲಿ ಟೈಮ್ ಇರೋದಿಲ್ಲ. ಸೊ ಅಂಥವ್ರಿಗೆಲ್ಲ ಜಾಸ್ತಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಅವ್ರಿಗೆಲ್ಲ ಇದು ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ರೆಸಿಪಿ. ಎರಡು ಪೌಡ್ರನ್ನ ಮಿಕ್ಸ್ ಮಾಡಿದ್ರಾಯಿತು, ಉಪ್ಪು ಸೇರಿಸಿದ್ರಾಯಿತು. ಸೊ ಅದನ್ನು ನಾವು ದೋಸೆ ಥರ ಮಾಡ್ಕೊಂಡ್ರಾಯ್ತು. ಈಗ ಇದು ತವಾ ಕಾದಿದೆ, ದೋಸೆ ಮಾಡ್ಕೊಳ್ಳೋಣ. ಇದು ಬೇಯ್ತಾ ಇರಬೇಕಾದ್ರೆ ಒಂದು ಅರ್ಧ ಚಮಚದಷ್ಟು ತುಪ್ಪ.
ಸೊ ಬಹಳಷ್ಟು ಮಂದಿ ಕೇಳೋದು ಹಾಗೇನೆ, ತುಪ್ಪ ತಿನ್ಬೋದಾ, ಇನ್ನು ಕೊಲೆಸ್ಟ್ರಾಲ್ ಜಾಸ್ತಿ ಆಗಲ್ವಾ, ಫ್ಯಾಟ್ ಜಾಸ್ತಿ ಆಗಲ್ವಾ ಅಂತ. ಸೊ ಖಂಡಿತವಾಗಿಯೂ ತುಪ್ಪ ತಿನ್ನೋದ್ರಿಂದ ಅದು ಕೊಲೆಸ್ಟ್ರಾಲ್ ಆಗಲಿ ಫ್ಯಾಟ್ ಆಗಲಿ ಖಂಡಿತ ಜಾಸ್ತಿ ಆಗೋದಿಲ್ಲ, ಆ್ಯಕ್ಚುಲಿ ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ಆಯುರ್ವೇದದಲ್ಲಿ ಹೇಳೋ ಹಾಗೆ ವಮನ, ವಿರೇಚನ ಅನ್ನೋ ಕೆಲವೊಂದು ಪಂಚಕರ್ಮದಲ್ಲಿ ನಾವು ತುಪ್ಪವನ್ನು ಕುಡಿಸಿ, ಅಂದರೆ ಮೆಡಿಕೇಟೆಡ್ ಘೀ ಇರುತ್ತೆ, ತುಪ್ಪವನ್ನು ಕುಡಿಸಿನೇ ವೆಯ್ಟ್ ಲಾಸ್ ಮಾಡುವಂಥದ್ದು. ಸೊ ಹಾಗಾಗಿ ಈವನ್ ಕೆಲವೊಂದು ಸೈಂಟಿಫಿಕ್ ಸ್ಟಡಿ ಮೂಲಕ ಅದು ಇತ್ತೀಚೆಗೆ ಪ್ರೂವ್ ಸಮೇತ ಆಗಿದೆ. ಹಾಗೆ ಕೆಲವೊಂದು ಹಾರ್ಟ್ ಅಸೋಸಿಯೇಷನ್ಗಳಿರ್ಬೋದು, ಅಕಾಡೆಮಿಗಳಿರ್ಬೋದು, ಅವರು ಕೂಡ ಹೇಳಿದ್ದಾರೆ ತುಪ್ಪವನ್ನು ತಿನ್ನೋದ್ರಿಂದ ಯಾವುದೇ ತರಹದ ಹಾರ್ಟ್ ರಿಲೇಟೆಡ್ ಡಿಸೀಸ್ ಆಗಲಿ ಅಥವಾ ಫ್ಯಾಟ್ ಆಗಲಿ ಜಾಸ್ತಿ ಆಗೋದಿಲ್ಲ ಅಂತ. ಹಾಗೆ ಇನ್ನೊಂದು ಟ್ರೆಂಡ್ಸ್ ಕೂಡ ಇತ್ತೀಚೆಗೆ ಶುರುವಾಗಿದೆ, ಘೀ ಕಾಫಿ ಅನ್ನುವಂಥದ್ದು. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿಗೆ ಒಂದು ಚಮಚ ಘೀನ ಹಾಕ್ಕೊಂಡು ಕುಡಿಯುವಂಥ ಒಂದು ಟ್ರೆಂಡ್ ಕೂಡ ಶುರುವಾಗಿದೆ. ಹಾಗಂತ ಕಾಫಿ ಕುಡಿಬೇಡಿ, ನಿಮಗೆ ವಾತ ಜಾಸ್ತಿ ಆಗಿದ್ರೆ ಬಿಸಿ ನೀರಿಗೆ ಒಂದು ಚಮಚ ಘೀ ಹಾಕ್ಕೊಂಡು ಕುಡಿಯೋದ್ರಿಂದ ಆ ವಾತ ಏನಿದೆ ಅದು ಕೂಡ ಕಡಿಮೆ ಆಗುತ್ತೆ. ಸೊ ನೋಡಿದ್ರಲ್ಲ ದೋಸೆ ಮಾಡ್ಕೊಳ್ಳೋದು ಎಷ್ಟು ಸುಲಭ ಅಂತ. ಭಾಳಷ್ಟು ಮಂದಿಗೆ ಈ ರುಚಿ ರುಚಿಯಾದಂಥ ವೆಯ್ಟ್ ಲಾಸ್ ರೆಸಿಪಿ ಬೇಕಾಗಿರುತ್ತೆ, ಆದರೆ ಮಾಡ್ಕೊಳ್ಳೋಕೆ ಉದಾಸೀನ, ಟೈಮ್ ಇಲ್ಲ ಅಂತ ಹೇಳ್ತಾರೆ. ಸೊ ಜಸ್ಟ್ 5 ಮಿನಿಟ್ಸ್ ಟೈಮ್ ಇದ್ದರೆ ಸಾಕು, ಈ ಇಂಗ್ರೀಡಿಯೆಂಟನ್ನು ನೀವು ರೆಡಿ ಮಾಡ್ಕೊಂಡಿದ್ರೆ ಆಯಿತು. ಸೊ ಬರೀ 5 ನಿಮಿಷದಲ್ಲಿ ರೆಡಿ ಆಗುವಂತಹ ವೆಯ್ಟ್ ಲಾಸ್ ದೋಸೆ ಇದು. ನೋಡೋದಕ್ಕೆ ಉದ್ದಿನ ದೋಸೆ ಥರನೇ ಕಾಣಿಸ್ತಿದೆ, ರುಚಿ ಸಮೇತ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ನಾವಾಗಲೇ ತೋರಿಸಿದಂತಹ ಒಂದು ಪ್ರೋಟೀನ್ ಚಟ್ನಿ ಇರ್ಬೋದು, ಹೆಲ್ದಿ ಚಟ್ನಿಗಳನ್ನು ಮಾಡ್ಕೊಳ್ಳಿ. ಯಾವುದೇ ಥರದ ಸಾಸು ಅಥವಾ ಸೈಡ್ಸಿಂದ ನೀವು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ.